ಎಲ್ಲ ಹೊತ್ತಿನಲ್ಲೂ ಸತ್ಯ ಹೇಳೋಕ್ಕಾಗಲ್ಲ ಅನ್ನೋ ಮಾತನ್ನಾಡ್ತಾನೆ. ಪ್ರಾಣಾತ್ಯಯೇ ವಿವಾಹೇ ಚ ಸರ್ವಜ್ಞಾತಿ ಧನಕ್ಷಯೇ ಅಂತ. ಪ್ರಾಣ ಹೋಗ್ತಾ ಇದೆ ಅನ್ನೋ ಹೊತ್ತಿನಲ್ಲಿ ಸತ್ಯ ಹೇಳೋದು ಧರ್ಮ ಅಲ್ಲ. ದುಷ್ಟರಿಗೆ ಹಣ ಕೊಟ್ಟರೆ ಅವರ ದುಷ್ಟತನದ ಪಾಪದ ಪಾಲನ್ನು ಕೊಟ್ಟವನೂ ಪಡ್ಕೊಳ್ತಾನೆ. ಅವನನ್ನು ಕೊಲ್ಲೋಣ ಅಂತಂದರೆ ಅಣ್ಣನನ್ನು ಕೊಂದ ಮೇಲೆ ಒಂದು ಕ್ಷಣ ಕೂಡ ನಾನು ಬದುಕಿರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವನೂ ಬದುಕಬೇಕು, ನಾನೂ ಬದುಕಬೇಕು, ಪ್ರತಿಜ್ಞೆ ಈಡೇರಬೇಕು, ದಾರಿ ನೀನು ತೋರಿಸ್ಬೇಕು ಅಂತ ಹೇಳ್ತಾನೆ ಅರ್ಜುನ.
ಬುದ್ಧ ಏನು ಯಾವ ಥರ ಹೇಳಿದಾನಂದರೆ, ಪ್ರಾಣಿ ಹತ್ಯೆ ಮಾಡಬಾರ್ದು ಅಂತ ಹೇಳಿದಾನೆ. ಆದರೆ ಪ್ರಾಣಿ ಹತ್ಯೆ ಮಾಡಿ ನಿಮಗೆ ಏನಾದರೂ ಭಿಕ್ಷೆ ಕೊಟ್ಟರೆ ನೀವು ತಿನ್ಬೋದು ಅಂತ ಹೇಳಿದಾನೆ.
ಅಲ್ಲಿ ವಾಲ್ಮೀಕಿಗಳು ರಾಮಾಯಣ ಬರೆಯೋಕ್ಕಿಂತ ಮೊದಲು ಕ್ರೌಂಚ ಪಕ್ಷಿಗಳಲ್ಲಿ ಒಬ್ಬ ಬೇಡ ಒಂದನ್ನು ಬೇಟೆಗಾರ ಒಂದನ್ನು ಕೊಲ್ತಾನಲ್ಲ, ಆಗ ಬರೋ ಮಾತೆ ಅವನಿಗೆ ಶಾಪ ಕೊಡ್ತಾರೆ ವಾಲ್ಮೀಕಿ. ಆ ಶಾಪ ಯಾಕೆ, ಬೇಟೆಗಾರ ಅಲ್ವಾ, ಅವನ ವೃತ್ತಿ ಅಲ್ವಾ ಅದು ಅಂತ ಅಂದರೆ ಅಲ್ಲಿ ಅವರೇ ಹೇಳ್ತಾರೆ ಏನು ಅಂದರೆ, ಅವನಿಗೆ ಪ್ರಾಣಿ ಪಕ್ಷಿಗಳನ್ನು ಕೊಲ್ತಾ ಕೊಲ್ತಾ ಅವನಿಗೆ ಅವುಗಳ ಬಗ್ಗೆ ಒಂದು ದ್ವೇಷ ಹುಟ್ಕೊಂಡ್ಬಿಟ್ಟಿತ್ತು. ಅಂದರೆ ಎಲ್ಲಿ ಪ್ರಾಣಿ ಪಕ್ಷಿ ಕಂಡ್ರು ಒಂದು ಬಾಣ ಹೊಡೆಯೋದು ಅಂತ, ಅವನಿಗೆ ಬೇಕಾ ಬೇಡವಾ ಅಂತಲ್ಲ ಅಂತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಆರ್ ಎಂ ಸಂಪೂರ್ಣ ಫುಡ್ ಪ್ರಾಡಕ್ಟ್ಸ್. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. ಆರ್ ಎಂ ಸಂಪೂರ್ಣ ಡಾಟ್ ಕಾಮ್ಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಹಾಭಾರತ ರಹಸ್ಯಗಳನ್ನ ಹೇಳೋದಕ್ಕೆ, ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಜೊತೆಗಿದ್ದಾರೆ ವಿದ್ವಾನ್ jagadisha sharma sampa ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ತೆ.
ನಾವು ರಣರಂಗದಲ್ಲಿದ್ದೀವಿ, ಅಂದರೆ ಯುದ್ಧ ಭೂಮಿಯಲ್ಲಿದ್ದೀವಿ. ಮಹಾಭಾರತದ ಯುದ್ಧ ನಡೀತಾ ಇದೆ ಮತ್ತು ಹದಿನೇಳನೇ ದಿನದ ಯುದ್ಧ, ಕೊನೆಯ ದಿನದ ಯುದ್ಧಕ್ಕೆ ಒಂದು ದಿನ ಮಾತ್ರ ಬಾಕಿ. ಆದರೆ ಯುದ್ಧದಲ್ಲಿ ಒಂದು ಅಬೆರ್ರೇಷನ್ ಅಂತಾರಲ್ಲ, ಅಂದರೆ ಒಂದು ಸಣ್ಣ ಹೀಗೆ ಹೋಗ್ತಾ ಹೋಗ್ತಾ ಒಂದು ಸಣ್ಣ ಡಿಟೂರ್, ಹೀಗೆ ಹೋಗಿ ಹೀಗೆ ಬರೋದಿರುತ್ತಲ್ಲ, ಆ ಥರದೊಂದು ಘಟನೆ ನಡೀತಾ ಇದೆ. ಇಂಥ ಆ್ಯಕ್ಚುಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತವೆ ಕಥೆಗಳಿಗಿಂತ ಕೆಲವೊಂದು ಸಲ ಉಪಕಥೆಗಳು ಜಾಸ್ತಿ ಇಂಟ್ರೆಸ್ಟಿಂಗ್ ಆಗಿರ್ತವೆ. ಹಾಗೆ ನಾವು ಒಂದು, ಇದು ಉಪಕಥೆ ಅಲ್ಲ, ಮೇನ್ ಕಥೆನೇ, ಬಟ್ ನಮಗೆ ಗೊತ್ತಿರಲಾರ್ದ ಕಥೆಯನ್ನು ನಾವು ಕೇಳ್ತಾ ಇದ್ದೀವಿ. ಅದರಲ್ಲಿ ಆ ಕಥೆನಲ್ಲಿ ಎರಡು ಕಥೆಗಳು ನಿನ್ನೆ ಸಂಪತ್ ಸರ್ ಆಲ್ರೆಡಿ ಹೇಳಿದರು. ಕೃಷ್ಣ ಹೇಳಿರುವಂಥ ಧರ್ಮ ಅಂದ್ರೇನು, ನ್ಯಾಯ ಅಂದ್ರೇನು, ನೀತಿ ಅಂದ್ರೇನು ಅನ್ನೋದು ಹೇಗೆ ಆ ಇಂಡಿವಿಜುವಲ್ ಪರ್ಸ್ಪೆಕ್ಟಿವ್ ಮತ್ತು ಇಂಡಿವಿಜುವಲ್ ಸರ್ಕಮ್ಸ್ಟಾನ್ಸಸ್ ಮೇಲೆ, ಇಂಡಿವಿಜುವಲ್ ಮೇಲೆ ಡಿಪೆಂಡ್ ಆಗುತ್ತೆ ಅನ್ನೋದನ್ನು ಸರ್ ಹೇಳ್ತಾ ಇದ್ರು. ನಿನ್ನೆ ನಾನು ನಿ ಮನೆಗೆ ಹೋದ್ಮೇಲೆ ನನಗೆ ಯೋಚನೆ ಬರ್ತಾಯಿತ್ತು, ಈ ಈ ಈ ಬೇಟೆಗಾರನ ಬಗ್ಗೆ ನನಗೆ ಯೋಚನೆ ಬರ್ತಾಯಿತ್ತು. ಆ್ಯಕ್ಚುಲಿ ನಂಗೊಂದು ಪ್ರಶ್ನೆ ಬಂತು ಮತ್ತು ಉತ್ತರನೂ ಸಿಕ್ತು ನನಗೆ. ಪ್ರಶ್ನೆ ಏನು ಬಂತು ಅಂತಂದರೆ, ಆ ಬೇಟೆಗಾರ ಒಂದು ಅಂಧ ಒಂದು ಪ್ರಾಣಿನ ಕೊಲ್ತಾನೆ.
ಪ್ರಾಣಿಯನ್ನು
ಒಂದು ಅಂಧ ಪ್ರಾಣಿನ ನೋಡಿ, ಹೀಗೂ ಯೋಚನೆ ಮಾಡೋ ಸಾಧ್ಯತೆ ಇರುತ್ತೆ. ಒಂದು ಅಂಧ ಪ್ರಾಣಿನ ಕೊಂದ ತಕ್ಷಣ ಅವನ ರಾಕ್ಷಸ ಹೌದು, ಬಟ್ ಇವನಿಗೇನು ಗೊತ್ತಿಲ್ಲ, ಇವನೇನೋ ಒಳ್ಳೆ ಕೆಲಸ ಮಾಡ್ಬೇಕಂತೇನು ಮಾಡಿಲ್ಲ, ಅವನು ಮಾಡಿ ಮಾಡಿದ್ದು ನನ್ನ ಹೊಟ್ಟೆಪಾಡಿಗೆ ಇವತ್ತೊಂದು ಪ್ರಾಣಿ ಸಿಕ್ಕಿದನ್ನು ಮಾಡಿದ್ದಾನೆ. ಹೀಗೆ ಕೊಂದ ಅವನಿಗೆ ಸ್ವರ್ಗ ಸಿಕ್ತು ಅಂದರೆ ಮೇಲ್ನೋಟಕ್ಕೆ ಏನು ಅನ್ಸುತ್ತೆ, ಸಣ್ಣ ಕೆಲಸಕ್ಕೆ ದೊಡ್ಡ ಬಹುಮಾನ ಅಂತ ಅನ್ಸೋ ಥರ ಆಗುತ್ತೆ. ಬಟ್ ಆ್ಯಕ್ಚುಲಿ ಆಮೇಲೆ ನಂಗೆ ಅರ್ಥ ಆಯಿತು, ಆ್ಯಕ್ಚುಲಿ ಆ ಕೆಲಸಕ್ಕೆಲ್ಲ ಸಿಕ್ಕಿರೋದು ಅವನ ಇಡೀ ವ್ಯಕ್ತಿತ್ವಕ್ಕೆ, ಅವನ ಇಡೀ ಜೀವನಕ್ಕೆ ಬಹುಮಾನ. ಅಂದರೆ ಅವನು ಯಾವಾಗಲೂ ದುರಾಸೆಯಿಂದ ಮಾಡಿಲ್ಲ, ಅಂದರೆ ಅವನು ಎಷ್ಟು ಬೇಕೋ ಅಷ್ಟು ತನ್ನ ಹೊಟ್ಟೆಪಾಡಿಗೆ ಮಾಡಿರುವಂಥದ್ದು, ಅದು ಅದು ಮುಖ್ಯ ಆಗುತ್ತಲ್ವ?
ಹೌದು. ಅದಕ್ಕೆ ಅವನ ಬಗ್ಗೆ ಕೃಷ್ಣ ಹೇಳುವಾಗ ಅವ ಅವನ ಇಡೀ ಬದುಕನ್ನು ಹೇಳ್ಕೊಂಡೇ ಹೇಳ್ತಾ ಇದ್ದಾನೆ. ಇಲ್ಲಾಂದ್ರೆ ಅವನ ವ್ಯಕ್ತಿತ್ವವನ್ನು ಹೇಳದೆ ಕೇವಲ ಹಿಂಗೊಂದು ಮಾಡ್ದ ಅವನಿಗೆ ಮುಕ್ತಿ ಸಿಕ್ತು ಅಥವಾ ಸ್ವರ್ಗ ಸಿಕ್ತು ಅಂತ ಅನ್ನೋದಿದೆಯಲ್ಲ, ಹಂಗಿದೊಂದು ಕಲ್ಪನೆಗಳನ್ನು ಕೆಲವು ಪುರಾಣ ಕಥೆಗಳನ್ನು ಇಟ್ಕೊಂಡು ಕೊಟ್ಟಿರೋದಿದೆ. ಏನಂದರೆ ಕೊನೆ ಇದರಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡಿಬಿಟ್ರೆ ಸ್ವರ್ಗ ಸಿಗತ್ತೆ ಅಂತ ಅದಕ್ಕೆ ಪ್ರಶ್ನೆ ಬರುತ್ತೆ ಯಾವಾಗ್ಲೂ.
ಹ್ಞೂ ಹ್ಞೂ ಹ್ಞೂ
ಹಾಗಿದ್ರೆ ಹಿಂದೆ ಮಾಡಿರೋದಕ್ಕೆಲ್ಲ ಏನರ್ಥ, ಅದು ಕೌಂಟ್ ಆಗಲ್ವಾ? ಹಾಗಿದ್ರೆ ಒಂದು ಶಿಕ್ ಅಪರಾಧ ಶಿಕ್ಷೆ ಅನ್ನೋದಕ್ಕೆಲ್ಲ ಯಾವುದೋ ಅರ್ಥ ಇಲ್ಲ ಅಂತ ಆಯ್ತಲ್ಲ, ಲಾಜಿಕ್ಕೇ ಇಲ್ಲ ಅಂತ ಆಯ್ತಲ್ಲ ಅಂತ ಅಂದರೆ ಖಂಡಿತ ಇಲ್ಲ. ಅಲ್ಲಿ ಬರುವಾಗ ಆ ಮಾತಿದೆ, ಅಂದರೆ ಅವನು ಅವನೆಲ್ಲೂ ಹಿಂಸೆ ಅಂದರೆ ಇದಕ್ಕೆ ಮಾಡ್ತಾ ಇರಲಿಲ್ಲ ಅಂತ, ನಾ ಕಾಮತಃ ಅಂತೆಲ್ಲ ಬಂತಲ್ಲ, ಅದನ್ನೊಂದು ಮನೋರಂಜನೆ ಅಂತಲೋ ಇನ್ನೊಂದು ಅದು ಯಾವ ಕಾರಣಕ್ಕೂ ಮಾಡ್ತಾ ಇರಲಿಲ್ಲ, ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತಾ ಇದ್ದ. ಮತ್ತು ಅವನು ಕೃತಪ್ರಜ್ಞ ಪ್ರಜ್ಞಾವಂತನಾಗಿದ್ದ ಅನ್ನೆಲ್ಲ ಮಾತು ಅವನ ಇಡೀ ವ್ಯಕ್ತಿತ್ವವೇ ಹಾಗೆ ಹೋಗ್ತಾ ಇತ್ತು ಅನ್ನೋದನ್ನು ಹೇಳುತ್ತೆ.
ಸೊ ಆ ಥರ ಆ್ಯಕ್ಚುಲಿ ನನಗನ್ಸುತ್ತೆ, ಆ ಥರ ವ್ಯಕ್ತಿತ್ವ ಇದ್ದಾಗ ಇಡೀ ಯೂನಿವರ್ಸು ಕಾಯ್ತಾ ಇರುತ್ತೆ ಅವನಿಗೆ, ಅವನಿಗೊಂದು ಬಹು ಏನೋ ಮಾಡೋದಕ್ಕೆ, ಅವನು ಒಳ್ಳೇದು ಮಾಡೋದಕ್ಕೆ ಕಾಯ್ತಾ ಇರುತ್ತೆ.
ಒಂದು ಏನೋ ಮಾಡೋದಕ್ಕೆ.
ಒಳ್ಳೇದು ಇಡೀ ಸೊ ಈ ನಮ್ಮ ಸೊಸೈಟಿನ ನೋಡಿ ಸರ್, ಈಗ ಫಾರ್ ಎಕ್ಸಾಂಪಲ್, ಈಗ ಒಬ್ಬ ವ್ಯಕ್ತಿ ಇರ್ತಾನೆ, ಅವನು ತುಂಬ ಒಳ್ಳೆ ಕೆಲಸ ಮಾಡ್ತಿರ್ತಾನೆ, ಅವನು ಯಾವ ನಿರ್ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಿರ್ತಾನೆ, ಅವನು ಅವ್ನ ಜನ್ಮತ ಒಳ್ಳೆ ಕೆಲಸಗಾರ ಆಗಿರ್ತಾನೆ ಅವನು. ಆಮೇಲೆ ಯಾವಾಗೋ ಒಂದ್ಸಲ ಜನ ಹೇಳ್ತಾರೆ ನೀನು ಎಲೆಕ್ಷನ್ ನಿಂತ್ಕೋ ಅಂತ ಹೇಳಿ ನಿಲ್ಲಿಸಿ ಗೆಲ್ಲಿಸ್ಬಿಡ್ತಾರೆ.
ಹ್ಞೂ ಹೌದು,
ಆ್ಯಕ್ಚುಲಿ ಸೊಸೈಟಿ ಅವನಿಗೆ ಕೊಡ್ತಿರುವಂಥ thanks ಅದು ಆ್ಯಕ್ಚುಲಿ. ಅಂದರೆ ಅವನು ಆವರೆಗೂ ಮಾಡ್ಕೊಂಬಂದಿರೋ ಕೆಲಸಕ್ಕೆ, ಅಂದರೆ ಅವ್ನು ಒಂದು ಐಡಿಯಲ್ ಸಿಚುವೇಷನಲ್ಲಿ ಹೇಳ್ತಾ ಇರೋದು ಅಲ್ವಾ. ಸೊ ಅಂದರೆ ಎಲೆಕ್ಷನ್ಗೆ ನಿಂತು ಗೆಲ್ಲೋದಿದೆಯಲ್ಲ, ಅಂದರೆ ಅಂದರೆ ಆವರೆಗಿನ ಕೆಲಸಕ್ಕೆ ಒಂದು ಪ್ರತಿಫಲ ಅಂತ, ಆ ಥರ ಅಲ್ಲೂ ಕೂಡ ಅದೇ ಥರ ಪ್ರತಿಫಲ ಸಿಕ್ಕಿದೆ ಅಂತ.
ಹಾಗೆ ಆಗಿರುತ್ತದು. ಇಲ್ಲಿ ಕೃಷ್ಣ ಅದನ್ನು ತಗೊಳ್ಳುವಾಗ ಅದನ್ನು ಹೇಳಿದ್ದಾನೆ. ಇಲ್ಲಿ ಏನು ಹೈಲೈಟ್ ಮಾಡ್ತಾ ಇದ್ದಾನೆ ಅವನು ಅಂತ ಅಂದರೆ, ನಿನಗೆ ಒಂದು ಕಾರ್ಯ ಇದು ಧರ್ಮವೋ ಅಧರ್ಮವೋ ಅಂತ ನಿರ್ಣಯ ಮಾಡೋದು ನಾವು ಹಿಂದೆ ತೀರ್ಮಾನಿಸಿಕೊಂಡ ಸಂಗತಿಗಳ ಮೇಲೆ ಮಾತ್ರ ಆಗಿರೋದಿಲ್ಲ ಅನ್ನೋದನ್ನು ಕೃಷ್ಣನಿಗೆ ಹೇಳಬೇಕಾಗಿದೆ. ಅಂದರೆ ಈಗ ಒಂದು ಪ್ರಾಣಿಯನ್ನು ಕೊಲ್ಲೋದೇ ತಪ್ಪು ಅನ್ನುವ ಮಾತುಗಳು ಇವೆ. ಅದರಲ್ಲೊಂದು ಅಂಧ ಪ್ರಾಣಿ, ಅದನ್ನು ಕೊಲ್ಲೋದು ಅನ್ನೋದು ದೊಡ್ಡ ತಪ್ಪಲ್ಲ, ತಪ್ಪಾಗತ್ತಲ್ವಾ ಅಂದರೆ ತಪ್ಪಾಗಲಿಲ್ಲ ಈ ಸನ್ನಿವೇಶಕ್ಕೆ ಅಂತ ಹೇಳುವಾಗ ತಗೊಂಡಿದ್ದಾನೆ. ಅಲ್ಲಿ ಸ್ವರ್ಗ ಅವನಿಗೆ ಮಿಸ್ ಆಗ್ತಾ ಇತ್ತು ಇದು ತಪ್ಪಾಗಿದ್ರೆ. ಅವನು ಹಿಂದೆಲ್ಲ ಒಳ್ಳೆಯವನಾಗಿದ್ದರೂ ಕೂಡ ಇಲ್ಲಿ ಒಂದು ಅವನ ಅಪರಾಧ ಮಾಡಿದರೆ ಅವನೊಂದ್ಸಲ ನರಕಕ್ಕೆ ಹೋಗಿ ಬಂದು ಆಮೇಲೆ ಆ ಪುಣ್ಯ ಅನುಭವಿಸ್ಬೇಕಾಗಿತ್ತು ಅವನು, ಅದಾಗಲಿಲ್ಲ. ಅಲ್ಲಿಗೆ ಅವನಿಗೆ ಅಂದರೆ ಈಗ ಸ್ವರ್ಗಕ್ಕೆ ಯಾವುದೋ ಸಿಗಬೇಕಿದ್ರೆ ಒಂದು ಕೊನೆ ಇದು ಬೇಕಲ್ಲ, ಗೋಲು.
ಹ್ಞೂ
ಫುಲ್ಫಿಲ್ ಮಾಡಬೇಕಿತ್ತಲ್ಲ, ಅದು ಇದೇ ಆಗೋಯ್ತು ಅಂತ. ಆದರೆ ಹೊರಗಡೆಯಿಂದ ನೋಡಿದಾಗ ಇದು ನರಕ ಕರ್ಕೊಂಡು ಹೋಗೋದಲ್ವಾ ಅಂತ ಹೇಳಬೇಕು, ಆದರೆ ಹಂಗಾಗಲಿಲ್ಲ ಅದು ಅಂತ. ಹಾಗಾಗಿ ನಿರ್ಣಯಿಸೋದಕ್ಕೆ ವಾಕ್ಯಗಳು ಕಾರಣ ಅಲ್ಲ, ಅಥವಾ ನಾವು ಇಲ್ಲಿವರೆಗೆ ಏನನ್ನು ಮಾಡ್ಕೊಂಬಂದಿದ್ದೀವೋ ಅಷ್ಟೇ ಕಾರಣ ಅಲ್ಲ ಅನ್ನೋದನ್ನು ಕೃಷ್ಣ ಬಹಳ ಮುಖ್ಯವಾಗಿ ಹೇಳ್ತಾ ಇದ್ದಾನೆ. ಈ ಈ ಅಂಶ ಬಹಳ ಮುಖ್ಯ ಆಗುತ್ತೆ. ಈ ಕೃಷ್ಣನ ಸಂವಾದ ಮುಂದೆ ಹೋದ ಮೇಲೆ ಬರುತ್ತೆ ಅದು. ಕೃಷ್ಣನ ನೀತಿ ನಿಲುವಿಗೂ ಇದಕ್ಕೂ ಇರುವ ಸಾಮ್ಯ ಅಂದರೆ ಅವನು ತಾನು ಅವನ ಅಷ್ಟು ನೀತಿಗೆ ಇಲ್ಲಿ ವ್ಯಾಖ್ಯಾನ ಕೊಡ್ತಾ ಇದ್ದಾನಲ್ಲ, ಅದು ಉಳಿದವರೆಲ್ಲರೂ ಇಲ್ಲಿ ಧರ್ಮ ಅಂತ ಅಂದ್ಕೊಂಡು ಏನೆಲ್ಲ ಮಾಡಿದಾರೋ ಅವೆಲ್ಲ ಧರ್ಮ ಆಗಿಲ್ಲ ಅಂತ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಉಳಿದವರು ಅಂದ ಅಧರ್ಮದ ಬುದ್ಧಿಯಿಂದ ಮಾಡಿಲ್ಲ, ಅನ್ಯಾಯ ಅಂತ ಮಾಡಿಲ್ಲ ಅವರು, ಅವರು ನ್ಯಾಯ ಅಂತಲೇ ಮಾಡಿದ್ದಾರೆ, ಧರ್ಮ ಇದು ಅಂತಲೇ ಮಾಡಿದ್ದಾರೆ, ಅದೇ ಅದು ಧರ್ಮವಾಗಿ ಪರಿಣಮಿಸಿಲ್ಲ ಅಂತ. ಹಾಗಾಗಿ ಧರ್ಮವಾಗಿ ಪರಿಣಮಿಸಬೇಕು ಅಂತಂದಾಗ ಏನಾಗಬೇಕು ಅನ್ನೋದನ್ನು ಅವನು ಹೇಳ್ತಾನೆ. ಅದಕ್ಕೆ ಧರ್ಮಕ್ಕೊಂದು ವ್ಯಾಖ್ಯಾನ ಕೊಡ್ತಾನೆ ಅವನು. ಧಾರಣಾಧರ್ಮ ಧಾರಣ ಧಾರಣಾಧರ್ಮ ಮಿತ್ಯಾಹುಹು ಧರ್ಮೋ ಧಾರಯತಿ ಪ್ರಜಾಹ. ಈ ಧರ್ಮ ಅಂದರೆ ಏನು ಅಂದರೆ ಹಳೆಯ ವ್ಯಾಖ್ಯಾನ ಇದೆ ಅದಕ್ಕೆ. ಧಾರಣಾಧರ್ಮಂ ಅಂತ ಇತ್ಯಾಹುಹು ಹೀಗೆ ಹೇಳ್ತಾರೆ ಅಂತಲೇ ಅವನು ಹೇಳ್ತಾನೆ. ಅಂದರೆ ಮೊದಲಿಂದ ಧರ್ಮ ಅಂತ ಅಂದರೆ ಏನು ಅಂದರೆ ಯಾವುದು ಧಾರಣೆ ಮಾಡುತ್ತೋ ಅದು ಧರ್ಮ ಅಂತ, ಅಂದರೆ ಧರಿಸತ್ತೋ ಅದು ಅಂತ. ಧರಿಸತ್ತೆ ಅಂದರೆ ನಮಗೊಂದು ಆಶ್ರಯ ಆಗತ್ತೆ, ನಮ್ಮನ್ನು ಕಾಪಾಡುತ್ತೆ, ನಮ್ಮನ್ನು ರಕ್ಷಿಸತ್ತೆ, ನಮ್ಮ ನೆಲೆಗೆ ಕಾರಣ ಆಗತ್ತೆ. ಅಂದರೆ ನೆಲೆ ಅಂದರೆ ನಮ್ಮ ಬದುಕಿನ ನೆಲೆಗೆ ಆಶ್ರಯ, ಬದುಕು, ಬದುಕಿನ ಸುಖ, ಬದುಕಿನ ಸಂತೋಷಕ್ಕೆ ಒಂದು ಆಶ್ರಯ ಯಾವುದಾಗತ್ತೋ ಅದು ಧರ್ಮ ಅಂತ.
ನಮ್ಮ ಬದುಕಿಗೊಂದು ಆಶ್ರಯ.
ಧಾರಣಾತ್ ಧರ್ಮಂ ಅಂತ ಇರೋದು. ಅಂದರೆ ಧರ್ಮ ಅಂತ ಅದನ್ನು ಕರಿತಾ ಇರೋದೇ ಧಾರಣಾತ್ ಅಂತ, ಅದು ಧಾರಣ ಮಾಡತ್ತೆ ಅನ್ನೋ ಕಾರಣಕ್ಕಾಗಿ ಧರ್ಮ. ಹಾಗಾಗಿಯೇ ಧರ್ಮೋ ಧಾರಯತಿ ಪ್ರಜಾಹ, ಧರ್ಮ ಅನ್ನೋದು ಎಲ್ಲ ಜೀವಿಗಳನ್ನು ಅದು ಧಾರಣೆ ಮಾಡುತ್ತೆ ಅಂತ, ಆಶ್ರಯ ಕೊಡುತ್ತೆ ಅದು ಅಂತ. ಯಸ್ಯ ಧಾರಣ ಸಂಯುಕ್ತ ಸಧರ್ಮ ಇತಿ ನಿಶ್ಚಯ. ಹಾಗಾಗಿ ಕೃಷ್ಣ ಹೇಳ್ತಾನೆ, ಯಾವುದು ಧರ್ಮ ಅಂತ ಯೋಚಿಸಬೇ ನಿರ್ಣಯಿಸಬೇಕಾಗತ್ತೆ ಅಂದರೆ ಯಾವುದು ಧಾರಣೆ ಮಾಡುತ್ತೋ ಅದು ಧರ್ಮ ಅಂತಲೇ ನಿಶ್ಚಯಿಸಬೇಕು ನಾವು.
ಹ್ಮ್ ಹ್ಮ್ ಹ್ಮ್.
ಧರ್ಮ ಅಂದರೆ ಇದು ಅಂತ ಅಂದುಕೊಂಡು ಅದನ್ನು ಧರ್ಮ ಅಂತ ಹೇಳೋಕ್ಕಾಗಲ್ಲ. ಅದು ಧಾರಣೆ ಮಾಡತ್ತಾ ಹಾಗಿದ್ರೆ ಧರ್ಮ, ಅದು ಧಾರಣೆ ಮಾಡೋಲ್ವಾ ಹಾಗಿದ್ರೆ ಅಧರ್ಮ ಅಂತಲೇ ಧರ್ಮಕ್ಕೆ ವ್ಯಾಖ್ಯಾನ ಕೊಡಬೇಕಾಗತ್ತೆ ಅಂತ. ಅದನ್ನೇ ಇಲ್ಲ ಅವನು ಹೇಳ್ತಾನೆ, ಧಾರಣಾ ಧರ್ಮಂ ಇತ್ಯಾಹುಹು, ಧರಿಸುವುದು ಯಾವುದೋ ಧಾರಣೆ ಮಾಡೋದು ಯಾವುದೋ ಅದನ್ನು ಧರ್ಮ ಅಂತ ಅವರು ಹೇಳಿದ್ದಾರೆ. ಹೌದು, ಧರ್ಮ ಅನ್ನೋದು ಎಲ್ಲ ಜೀವಿಗಳನ್ನು ಧಾರಣೆ ಮಾಡತ್ತೆ, ಆ ಕಾರಣಕ್ಕಾಗಿ ಅವರು ಹಾಗೆ ಹೇಳಿದ್ರು. ಅದರ ಅರ್ಥ ಯಸ್ಯ ಧಾರಣ ಸಂಯುಕ್ತ ಸಧರ್ಮ ಇತಿ ನಿಶ್ಚಯ. ಹಾಗಾಗಿ ಧರ್ಮ ನಿಶ್ಚಯ ಯಾವುದು, ಯಾವುದು ಧರ್ಮ ಅಂತ ನಿರ್ಣಯಿಸಬೇಕಾದ್ದು ಯಾವುದನ್ನ ಅಂದರೆ ಧಾರಣೆ ಮಾಡುತ್ತಾ ಇಲ್ವೋ ಅನ್ನೋದನ್ನು ನೋಡ್ಕೊಂಡ ಮೇಲೆ ಅಂತ, ಅದು ಹೊರಗಡೆ ಕಾಣಿಸಿದ್ದಲ್ಲ ಅಂತ. ಒಂದು ದೇಹ ಇದೆ, ಒಂದು ಒಂದು ಅವನು ಒಬ್ಬ ಈಗಿನ್ನೂ ಒಬ್ಬ ಸತ್ತಿದ್ದಾನೆ ಅಂತ ಅಂದರೆ, ಈಗಿನ್ನೂ ಸತ್ತವನ ಶವ ಒಂದು ಶವದಂತೆ ಏನು ಕಾಣಿಸೋಲ್ಲ. ನಾಲ್ಕಾರು ದಿನ ಆದರೆ ಅದು ಶವ ಅಂತ ಗೊತ್ತಾಗ್ಬೋದು, ಆದರೆ ಅವನು ಬದುಕಿದಂತೆಯೇ ಕಾಣಿಸ್ತಾ ಇರಬಹುದು.
ಹ್ಞೂ ಹ್ಞೂ
ಆದರೆ ಅವನು ಜೀವಂತ ಇದಾನ ಅಂತನ್ನೋದನ್ನು ಹೊರಗಡೆ ನೋಡಿದಾಗ ಅವನು ಈ ಕುರ್ಚಿ ಮೇಲೆ ಹೀಗೆ ಕೂತ್ಕೊಂಡೇ ಇದ್ದಾನೆ. ಮುಟ್ಟಿದಾಗ ಗೊತ್ತಾಯಿತು ದೇಹ ಬಿದ್ದೋಯ್ತು, ಮಾತನಾಡಿಸಿದಾಗ ಉತ್ತರ ಬರಲಿಲ್ಲ, ಉಸಿರು ನಿಂತಿದ್ದು ಗೊತ್ತಾಯಿತು ಅಂತ ಹೀಗಿರತ್ತಲ್ವ ಎಷ್ಟೋ ಸಲ. ಅಂದರೆ ಕೂತವನು ಉಸಿರಾಡುತ್ತಾ ಅಂದರೆ ಜೀವಂತ ಇದ್ದವನಂತೆಯೇ ಕೂತಿದ್ದ ಅಂತ ಎಷ್ಟೋ ಸಲ ನೋಡ್ತೀವಿ. ಈಗ ಅವನು ಜೀವಂತ ಇದಾನೋ ಇಲ್ವೋ ಅನ್ನೋದನ್ನು ಬರೀ ಅಷ್ಟರ ಮೇಲೆ ನಿರ್ಣಯ ಮಾಡೋಕ್ಕಾಗಲ್ಲ. ದೇಹ ದೇಹದ ಹೊರಲಕ್ಷಣಗಳ ಆಧಾರದ ಮೇಲೆ ನಿರ್ಣಯಿಸೋಕ್ಕಾಗಲ್ಲ, ಒಳಲಕ್ಷಣದ ಮೇಲೆ ನಿರ್ಣಯಿಸಬೇಕು.
ಹ್ಞೂ ಹ್ಞೂ
ಒಳಲಕ್ಷಣ ಯಾವುದು ಅಂತ ಅಂದರೆ ಉಸಿರಾಡ್ತಾ ಇದ್ದಾನಾ ಇಲ್ವಾ ಅನ್ನೋದ್ರ ಮೇಲೆ ಅವನು ಬದುಕಿದಾನ ಇಲ್ವಾ ಅಂತ ನಿರ್ಣಯ ಆಗತ್ತೆ. ಅದಕ್ಕೆ ಮೂಗಿನ ಹತ್ರ ಕೈ ಇಟ್ಟು ನೋಡ್ತಾರೆ, ಸತ್ತ ಕೂಡಲೇ ಅವನು ಸತ್ನ ಇಲ್ವಾ ಅಂತ ತೀರ್ಮಾನ ಆಗಲ್ವಲ್ಲ. ಹಾಗಾಗಿ ಉಸಿರಾಡ್ತಾ ಇದ್ದಾನಾ ಇಲ್ವಾ ಅನ್ನೋದು ಅದರ ಲಕ್ಷಣ ಆಗತ್ತೆ ಹೊರತು ಹೊರಗಡೆ ಬದುಕಿದವನಂತೆಯೇ ಕಾಣಬಹುದು ಅವನು, ಅಥವಾ ಅಂಥದ್ದೊಂದು ಮೂರ್ತಿಯನ್ನು ಸ್ಥಾಪನೆ ಮಾಡಿಡ್ಬೋದು ಅವನಂತೆಯೇ. ಹಾಗೆ ಧರ್ಮವನ್ನು ಹೊರಲಕ್ಷಣದಿಂದ ನೋಡಬಾರದು ಅಂತ, ಅದು ಒಳಗಡೆ ನೋಡಬೇಕು.
ಹ್ಞೂ ಹ್ಞೂ
ಒಳಗಡೆ ಏನು ಅಂದರೆ ಹೇಗೆ ಜೀವಂತ ವ್ಯಕ್ತಿ ಉಸಿರಾಡ್ತಾ ಇದ್ದಾನೋ ಹಾಗೆ ಈ ಈ ಆಚಾರ, ಈ ಆಚರಣೆ, ಈ ನಿಯಮ ಧಾರಣೆ ಮಾಡತ್ತಾ ಆಗ ಧರ್ಮ ಆಗತ್ತೆ. ಧಾರಣೆ ಮಾಡೋಲ್ವಾ ಹಾಗಿದ್ರೆ ಧರ್ಮ ಆಗೋಲ್ಲ ಅಂತ ಕೃಷ್ಣ ಹೇಳ್ತಾ ಇರೋದು.
ಎಸ್, ಲೆಟರ್ ಆ್ಯಂಡ್ ಸ್ಪಿರಿಟ್ ಒಂಥರ.
ಹಾಂ, ಲೆಟರ್ ಆ್ಯಂಡ್ ಸ್ಪಿರಿಟೇ ಅದು. ಆ ಸ್ಪಿರಿಟನ್ನು ಹಿಡಿದು ಮಾತಾಡಿ, ಲೆಟರನ್ನಲ್ಲ ಅಂತ. ಸ್ಪಿರಿಟನ್ನು ಹಿಡಿದು ಮಾತನಾಡುವಾಗ ಏನಂದರೆ ಸ್ಪಿರಿಟ್ ಯಾವುದು ಅಂತ ಗೊತ್ತಿರಬೇಕಾಗತ್ತೆ, ಅದು ಯಾವುದು ಅಂತ.
ಎಸ್, ಯಾಕಂದರೆ ಸ್ಪಿರಿಟ್ ನನಗೊಂಥರ ಅನಿಸ್ಬೋದು, ನಿಮ್ಗೊಂಥರ ಅನಿಸ್ಬೋದು, ಒಬ್ಬೊಬ್ರಿಗೊಂಥರ ಅನಿಸ್ಬೋದು.
ಹಾಂ ಹಾಂ
ಆಮೇಲೆ ನನಗೆ ಒಂದು ಟೈಮಿಗೆ ಒಂಥರ ಅನಿಸಿ, ಇನ್ನೊಂದು ಟೈಮಿಗೆ ಇನ್ನೊಂದು ಥರ ಅನಿಸ್ಬೋದು.
ಆಗ ಏನಾಗುತ್ತೆ, ಒಟ್ಟು ವ್ಯವಸ್ಥೆ ಅಲ್ಲೋಲ ಕಲ್ಲೋಲ ಆಗ್ಬಿಡತ್ತೆ. ಹಾಗಾಗಿ ಆ ಲೆಟರ್ನ ಸ್ಪಿರಿಟ್ ಏನು ಅನ್ನೋದು ಒಂದು ನಿರ್ಣಯ ಆಗಿರಬೇಕು, ಅದು ಗೊತ್ತಿರಬೇಕು.
ಹ್ಞೂ ಹ್ಞೂ
ಹಾಗಾಗಿ ಅವನು ಹೇಳ್ದ ಏನು ಅಂದರೆ ಧರ್ಮಕ್ಕೆ ಲಕ್ಷಣ ಏನು ಅಂದರೆ ಧಾರಣೆ ಮಾಡುತ್ತಾ ಇಲ್ವಾ ಅನ್ನೋದೇ ಮುಖ್ಯ. ಇಷ್ಟೆಲ್ಲ ಮಾತು ಯಾಕೆ ಆಡ್ತಾ ಇದ್ದಾನೆ ಅಂದರೆ ಅವನ ಪ್ರತಿಜ್ಞೆ ಎರಡು ಅಂಶ ಅಂತ ಇದೆಯಲ್ಲ, ಅದಕ್ಕೆ ಪೀಠಿಕೆ ಕೊಡ್ತಾ ಇದ್ದಾನೆ, ಇನ್ನೂ ಏನು ಮಾಡಬೇಕು ಅಂತ ಹೇಳಿಲ್ಲ ಅವನು. ಈಗ ಅರ್ಜುನ ಜಿಜ್ಞಾಸೆ ಇಟ್ಟಿದ್ದಾನೆ ಅವನು ಮುಂದೆ. ಈಗ ನನ್ನ ಪ್ರತಿಜ್ಞೆಯನ್ನು ನಾನು ಮುರಿದ್ರೆ, ಈಗ ಅಣ್ಣನನ್ನು ಕೊಲ್ಲದೇ ಇದ್ದರೆ ಪ್ರತಿಜ್ಞೆ ಮುರಿಯತ್ತೆ, ಸತ್ಯಭಂಗ ಆಗತ್ತೆ.
ಹ್ಞೂ ಹ್ಞೂ
ಕೊಂದರೆ ಅವನನ್ನು ಕೊಂದು ಬಹಳ ದೊಡ್ಡ ದೋಷ ಆಗಿಬಿಡತ್ತೆ, ಅದು ಅಧರ್ಮ ಆಗತ್ತೆ. ಕೊಲ್ಲೋದು ದೋಷ, ಕೊಲ್ಲದೇ ಇರೋದು ದೋಷ. ಈಗ ಯಾವುದು ನನ್ನ ಮುಂದೆ ಅಂತ ಅಂದರೆ ಕೃಷ್ಣ ನಿರ್ಣಯ ಹೇಳ್ತಾ ಇಲ್ಲ, ನಿರ್ಣಯಿಸೋದಕ್ಕೆ ಬೇಕಾದ ಅಂಶಗಳನ್ನು ತೆರೆದಿಡ್ತಾ ಇದ್ದಾನೆ. ಯಾಕೆಂದರೆ ಅವನು ನಿರ್ಣಯ ಹೇಳಿದರೆ ಅದು ಅರ್ಜುನನಿಗೆ ಮಾತ್ರ ಆಗ್ತಿತ್ತು, ಆ ಸನ್ನಿವೇಶಕ್ಕೆ ಮಾತ್ರ ಆಗ್ತಿತ್ತು. ಇಷ್ಟು ಕೊಟ್ಟಾಗ ಉಳಿದವರಿಗೂ ಆಗತ್ತೆ ಅದು. ಯಾಕೆಂದರೆ ನಮಗೆ ಇಂಥ ಸನ್ನಿವೇಶ ಬಂದಾಗ ಕೃಷ್ಣ ಇರಲ್ವಲ್ಲ ಪಕ್ಕದಲ್ಲಿ, ಇದನ್ನು ಮಾಡಿಬಿಡು ಅಂತ ರೆಡಿಮೇಡ್ ಒಂದು ಉತ್ತರ ಕೊಡೋದಕ್ಕೆ ನಮ್ಗೆ ಯಾರೂ ಇರಲ್ಲ, ಕೃಷ್ಣನೂ ಇರಲ್ಲ, ಇನ್ನೊಬ್ಬನೂ ಇರಲ್ಲ. ಅವತ್ತು ನಾವೇ ಯೋಚಿಸಿ ನಿರ್ಣಯಿಸಬೇಕಾದ ಹೊತ್ತು ಅಂತಂದಾಗ ಇಷ್ಟು ಅಂಶಗಳನ್ನು ನಾವು ವಿಚಾರಕ್ಕೆ ತಂದ್ಕೋಬೇಕಾಗತ್ತೆ ಅಂತ. ಸ ಎಲ್ಲ ಹೊತ್ತಿನಲ್ಲೂ ಸತ್ಯ ಹೇಳೋಕ್ಕಾಗಲ್ಲ ಅನ್ನೋ ಮಾತನ್ನಾಡ್ತಾನೆ. ಪ್ರಾಣಾತ್ಯಯೇ ವಿವಾಹೇ ಚ ಸರ್ವಜ್ಞಾತಿ ಧನಕ್ಷಯೇ ಅಂತ. ಪ್ರಾಣ ಹೋಗ್ತಾ ಇದೆ ಅನ್ನೋ ಹೊತ್ತಿನಲ್ಲಿ ಸತ್ಯ ಹೇಳೋದು ಧರ್ಮ ಅಲ್ಲ.
ಅಂದರೆ ಸತ್ಯ ಹೇಳಿದರೆ ಪ್ರಾಣ ಹೋಗುತ್ತೆ ಅಂದಾಗ ಸತ್ಯ ಹೇಳಬೇಡಿ ಅಂತ, ಅದು ಅದು ತಪ್ಪು ಕಾರಣಗಳಿಂದಾಗಿ.
ಹಾ, ಹೌದು.
ಯಾ ಹ್ಞೂ
ಪ್ರಾಣ ಉಳಿಸ್ಕೊಳ್ಳೋದೇ ಮುಖ್ಯ. ಪ್ರಾಣ ಸಾವನ್ನು ಸಾವು ತನ್ನಷ್ಟಕ್ಕೆ ಬರಬೇಕು, ನಾವಾಗ ಸಾಯುವಂತಿಲ್ಲ. ಆತ್ಮಹತ್ಯೆ ಅನ್ನೋದು ಪಾಪ ಆಗತ್ತೆ. ಯಾರೋ ನಮ್ಮನ್ನು ಕೊಲ್ತಾನೆ ಅಂದರೆ ಆತ್ಮರಕ್ಷಣೆಯನ್ನು ಮಾಡಿಕೊಳ್ಳೇಬೇಕು. ಆಗ ಸುಳ್ಳೇ ಆತ್ಮರಕ್ಷಣೆಯ ಆಯುಧ ಆಗತ್ತೆ ಅಂದರೆ ಸುಳ್ಳು ಹೇಳಬೇಕಾಗ. ಸರ್ವಜ್ಞಾತಿ ಧನಕ್ಷಯ ಅಂತ, ನಮ್ಮವರೆಲ್ಲ ಸಾಯ್ತಾರೆ ಅಥವಾ ನಮ್ಮಲ್ಲಿರೋ ಸಂಪತ್ತು ಹೋಗ್ಬಿಡತ್ತೆ ಅನ್ನೋ ಹೊತ್ತಿನಲ್ಲಿ ಸತ್ಯ ಹೇಳಬೇಕಾಗಿಲ್ಲ. ಆ ಸುಳ್ಳಿದೆಯಲ್ಲ, ಸುಳ್ಳು ಅಧರ್ಮ ಆಗೋಲ್ಲ. ಹಾಗಾಗಿ ಸತ್ಯ ಸುಳ್ಳು ಅಂತ ಅನ್ನೋದನ್ನು ಹೀಗೆಲ್ಲ ನೋಡಬೇಕಾಗತ್ತೆ ಅಂತ. ಅಧರ್ಮನ್ನಾತ್ರ ಪಶ್ಯಂತಿ ಧರ್ಮ ತತ್ವಾರ್ ತತ್ವಾರ್ಥದರ್ಶಿನಃ. ಇಂಥ ಹೊತ್ತಿನಲ್ಲಿ ಸುಳ್ಳಾಡೋದನ್ನು ಧರ್ಮ ತತ್ವ ಗೊತ್ತಿರೋರು ಅಧರ್ಮ ಅಂತ ಒಪ್ಪಲ್ಲ, ಪರಿಗಣಿಸೋಲ್ಲ. ಯಸ್ತೇನೈ ಸಹ ಸಂಬಂಧಾನ್ ಮುಚ್ಚತೆ ಶಪಥೈರಪಿ ಶ್ರೇಯಸ್ತತ್ತಾನೃತಂ ವಕ್ತುಂ ತತ್ ಸತ್ಯಂ ಅವಿಚಾರಿತಂ. ಕಳ್ಳರು ಹಿಡ್ಕೊಂಡಿದ್ದಾರೆ, ದರೋಡೆಕೋರರು ಹಿಡ್ಕೊಂಡಿದ್ದಾರೆ, ಆಗ ಪ್ರತಿಜ್ಞೆ ಮಾಡಿ ಏನೋ ಒಂದು ಹೇಳಬೇಕಾಗತ್ತೆ, ಅದು ಸುಳ್ಳೆ. ಈಗ ಅವನೇನೋ ಕೇಳ್ತಾನೆ, ಎಲ್ಲಿದೆ ಹೇಳು, ನಿಂಗೆ ಗೊತ್ತಿದೆ ಅಂದರೆ ನಂಗೆ ಗೊತ್ತಿಲ್ಲ ಅಂತ ಹೇಳುವಾಗ ಆಣೆ ಪ್ರಮಾಣ ಮಾಡಿ ಹೇಳಬೇಕಾಗತ್ತೆ. ನೀ ಹೇಳು, ಆಣೆ ಮಾಡಿ ಹೇಳು ಅಂತಂದರೆ ಆಣೆ ಮಾಡಿ ಹೇಳ್ತೀನಿ, ಅದು ಪ್ರತಿಜ್ಞೆ. ಈ ಪ್ರತಿಜ್ಞೆ ಅದು. ಅಂಥ ಹೊತ್ತಿನಲ್ಲಿ ಪ್ರತಿಜ್ಞೆ ಮಾಡಿ ಶಪಥೇನಾಪಿ ಅಂತ ಹೇಳ್ತಾನೆ. ಶಪಥ ಮಾಡಿ ಹೇಳಿದರೂ ಕೂಡ ಅದು ಅಧರ್ಮ ಅಂತ ಕರೆಸಿಕೊಳ್ಳಲ್ಲ. ಆ ಶಪಥ ಸತ್ಯ ಆಗಬೇಕು ಅಂತಿಲ್ಲ, ಹಾಗೆ ಆಡಿದ್ದು ಅಂತ. ಶ್ರೇಯ ತತ್ರ ಅನೃತಂ ವಕ್ತುಂ, ಆಗ ಸುಳ್ಳು ಹೇಳುವುದೇ ಶ್ರೇಯಸ್ಸು. ತತ್ ಸತ್ಯಂ ಅವಿಚಾರಿತಂ, ಅದು ಸತ್ಯ, ಅದು ಸುಳ್ಳಲ್ಲ. ಅಂದರೆ ಅದಕ್ಕೆ ಅದನ್ನು ಸುಳ್ಳು ಅಂತಲೇ ಕನ್ಸಿಡರ್ ಮಾಡೋಕ್ಕಾಗಲ್ಲ ಅಂತ. ಹಾಗಾಗಿ ಸತ್ಯ ಸುಳ್ಳಿನ ವ್ಯಾಖ್ಯಾನವೇ ಬೇರೆ ಅಂತ. ಯಾಕೆ ಈಗ ಅಲ್ಲೇನಾಗುತ್ತೆ, ಯಾರೋ ಒಬ್ಬ ಎಲ್ಲಿಟ್ಟಿದೆಯಾ ಹಣ ಅಂತ ಕೇಳ್ತಾನೆ. ಈಗ ಅದನ್ನು ಕೊಟ್ಟರೂ ಪ್ರಾಣ ಉಳಿಯತ್ತೆ, ಕೊಟ್ಟರೂ ಪ್ರಾಣ ಉಳಿಯತ್ತೆ. ಕೊಟ್ಟಿದ್ರಿಂದ ಏನು ಪ್ರಾಣ ಅಂದರೆ ಬಹಳ ದೊಡ್ಡ ನಷ್ಟ ಅಲ್ಲ ಅಂತ ಅಂದ್ಕೊಳ್ಳೋಣ, ಮತ್ತು ಸಂಪಾದನೆ ಮಾಡ್ಬೋದು, ಅದಷ್ಟೇ ಅಲ್ಲ ಇರೋದು. ಹಾಗಾಗಿ ಅವಾಗ ಸತ್ಯ ಹೇಳ್ಬೋದಲ್ಲ, ಅದಷ್ಟೇನೋ ತಗೊಂಡೋಗ್ತಾನಲ್ಲ ಅವನು ಅಂತಂದರೆ, ನಚತೇಭ್ಯೋ ಧನಂದೇಯಂ ಶಕ್ಯೇ ಸತಿ ಕಥಂಚನ, ಅಂಥವರಿಗೆ ಯಾವ ಕಾರಣಕ್ಕೂ ಒಂದು ಪೈಸೆನೂ ಕೊಡಬಾರ್ದು ಅಂತ. ಯಾಕೆ ಅಂದರೆ ಪಾಪೇಭ್ಯೋ ಹಿ ಧನಂ ದತ್ತಂ ದಾತಾರಮಪಿ ಪೀಡಯೇತ್. ದುಷ್ಟರಿಗೆ ಹಣ ಕೊಟ್ಟರೆ ಅವರ ದುಷ್ಟತನದ ಪಾಪದ ಪಾಲನ್ನು ಕೊಟ್ಟವನೂ ಪಡ್ಕೊಳ್ತಾನೆ ಅಂತ. ಅವರದ್ದು ನ್ಯಾಯಾರ್ಜಿತವಾದ ಧನ ಅಲ್ಲ ಅವರದ್ದು, ಅದು ಅನ್ಯಾಯದ್ದಾಯಿತು. ಆ ಅವರ ಅನ್ಯಾಯದ ದೋಷ ಇವನಿಗೂ ಬದ್ ಬಂದುಬಿಡತ್ತೆ ಅಂತ. ಹಾಗಾಗಿ ಅಂಥ ಹೊತ್ತಿನಲ್ಲಿ ಏನೇ ಸುಳ್ಳು ಹೇಳಿಯೋ ಪ್ರತಿಜ್ಞೆ ಹೇಳಿಯೋ ದಾಟಬೇಕೇ ಹೊರತು ಹೇಗಾದರೂ ಮಾಡಿ ಕೊಡದೇ ಇರೋದಕ್ಕೆ ಪ್ರಯತ್ನಿಸಬೇಕಾಗತ್ತೆ ಅಂತ ಇನ್ನು ಸ್ಪಷ್ಟಪಡಿಸ್ತಾ ಹೋಗ್ತಾನೆ. ತಸ್ಮಾತ್ ಧರ್ಮಾರ್ಥ ಮದೃತ ಮುಕ್ತ್ವ ನಾನೃತ ವಾಗ್ಭವೇತ್. ಹಾಗಾಗಿ ಧರ್ಮಕ್ಕಾಗಿ ಸುಳ್ಳು ಹೇಳಿದ್ರೆ ಅದು ಸುಳ್ಳಲ್ಲ, ಅದು ಅದಕ್ಕೆ ಸುಳ್ಳು ಅಂತ ಹೆಸರಲ್ಲ. ಈ ಈ ಅಂಶಗಳನ್ನು ಇಲ್ಲಿ ಬಹಳ ಅವನು ಜೋರಾಗಿ ಹೇಳೋದಕ್ಕೆ ಒಂದು ಕಾರಣ, ಒಂದು ಘಟನೆಯಲ್ಲಿ ಕೃಷ್ಣ ಸುಮ್ಮನಿದ್ದ, ಅರ್ಜುನ ಯುಧಿಷ್ಠಿರನನ್ನು ಬೈದ ಒಂದು ಘಟನೆ ನೋಡಿದ್ವಿ. ಯಾವಾಗ ಅಂದರೆ ದ್ರೋಣರಿಗೆ ನೀವೆಲ್ಲ ಸೇರಿ ಸುಳ್ಳು ಹೇಳಿ ಅವರನ್ನು ಕೊಂದ್ರಿ ಅಂತ ಒಂದು ಬೈತಾನಲ್ಲ ಅರ್ಜುನ, ಅಲ್ಲಿ ಕೃಷ್ಣ ಸುಮ್ಮನೆ ಕುಳಿತುಕೊಂಡಿದ್ದ.
ಹ್ಞೂ ಹ್ಞೂ ಹ್ಞೂ
ನೀವು ಅದನ್ನು ಎತ್ತಿ ಹೇಳಿದ್ರಿ, ಕೃಷ್ಣ ಏನೋ ಮಾತಾಡ್ತಾ ಇಲ್ಲ ಅಂತ. ಅರ್ಜುನ ಯುಧಿಷ್ಠಿರನಿಗೆ ಬೈತಾ ಇದ್ದಾನೆ, yudhisthir ಆಮೇಲೆ ತಿರುಗಿಸಿ ಬೈದಿದ್ದಾನೆ, ಅಲ್ಲೆಲ್ಲ ಕೃಷ್ಣನದ್ದೇನೂ ಮಾತಿರಲಿಲ್ಲ, ಸುಮ್ಮನೆ ಕೂತಿದ್ದ. ನಾವು ಮಾತಾಡ್ಕೊಂಡ್ವಿ ಅವತ್ತದನ್ನ. ಈ ಸುಳ್ಳಿಗೆ ನಿಜವಾಗಿ ಕಾರಣ ಯಾರು? ಕೃಷ್ಣ. ಹಾಗೆ ಸುಳ್ಳು ಹೇಳಿ ಅಂತ ಹೇಳ್ದವನು ಕೃಷ್ಣನೇ, ಹೇಳುವಂತ ಯುಧಿಷ್ಠಿರನನ್ನು ಒಪ್ಪಿಸಿದ್ದು. ಆದರೆ ಯುಧಿಷ್ಠಿರನಿಗೆ ಅರ್ಜುನ ಬೈಯುವಾಗ ಕೃಷ್ಣ ಸುಮ್ಮನೆ ಕೂತಿದ್ದ ಅಂತ ಉತ್ತರ ಇಲ್ಲಿ ಕೊಡ್ತಾ ಇದ್ದಾನೆ,
ಹ್ಞೂ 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 ಓಕೆ.
ಇಲ್ಲಿ ಉತ್ತರ ಕೊಡ್ತಾ ಇದ್ದಾನೆ.
ಹ್ಞೂ ಹ್ಞೂ
ಅಂದರೆ ಈ ಕೃಷ್ಣನ ನಡವಳಿಕೆಗಳು ಎಷ್ಟು ಚೆನ್ನಾಗಿದೆ ಅಂತ ಅನ್ನೋದಕ್ಕೆ ಅವತ್ತು ಹೇಳಿದರೆ ಅದು ಚರ್ಚೆ ಆಗತ್ತೆ. ಅರ್ಜುನ ಅದನ್ನು ಒಪ್ಪಿಕೊಳ್ಳುವ ಮನಸ್ಥಿತಿಯಲ್ಲಿಲ್ಲ, ಅದು ಟೈಮ್ ಅಲ್ಲ ಅದನ್ನು ಹೇಳೋದಕ್ಕೆ. ಅವಾಗ ಅವನಿಗೆ ಅದು ಒಪ್ಪಿಗೆ ಸರಿ ಅಂತ ಅನಿಸೋಲ್ಲ. ಕೃಷ್ಣ ಅಲ್ಲಿ ಸುಮ್ಮನೆ ಇದ್ದ, ಕಾಲ ಕಾದ ಅವನು. ಈಗ ಅರ್ಜುನನೇ ಕೇಳಿದಾನಲ್ಲ, ಈಗ ಹೇಳ್ತಾ ಇದ್ದಾನೆ ಅದನ್ನು. ಹಂಗಂತ ನೋಡು, ಅವತ್ತ ಘಟನೆ ಆಗಿತ್ತಲ್ಲ ಅಂತ ಅದು ಅದ್ರ ಜೊತೆ ಸಮರ್ಥನೆ ಕೊಡಲ್ಲ, ಇದನ್ನು ವಿಷಯ ಹೇಳ್ತಾನೆ.
ಹ್ಞೂ ಹ್ಞೂ
ಇದು ಅರ್ಜುನನಿಗೆ ಇನ್ನೊಂದು ದಿವಸ ತಲೆಯಲ್ಲಿ ಓಡತ್ತೆ, ಓ ಹಾಗಿದ್ರೆ ಅದು ತಪ್ಪಲ್ಲ ಅಲ್ವಾ ಅಂತ. ಅಂದರೆ ಹೇಗೆ ಇನ್ನೊಬ್ಬ ವ್ಯಕ್ತಿಗೆ ವ್ಯಕ್ತಿಯಲ್ಲಿ ಒಂದು ಸದ್ವಿಚಾರವನ್ನು ಕೂರಿಸೋದು, ಅವನನ್ನು ಒಪ್ಸೋದು ಅನ್ನೋದಕ್ಕೆ ಭಾಳ ಅತ್ಯುತ್ತಮವಾದ ವಿಧಾನ.
ಅದು ಟೈಮಿಂಗ್ ಅದಕ್ಕೆ ಕರೆಕ್ಟ್ ಆಗಿರುವಂಥದ್ದು.
ಹಾಂ ಹಾಂ ನಾವು ಅದಕ್ಕೆ ಬಿದ್ದುಬಿಡ್ತೀವಿ ಕೂಡಲೇ, ಹಾಗಲ್ಲ ಅಂತ.
ಹ್ಞೂ
ಇದು ಇದಿಷ್ಟು ಇದಕ್ಕಿರುವ ವ್ಯಾಖ್ಯಾನ. ಈಗ ಹೇಳು, ಏತಚ್ಛ್ರುತ್ವ ಬ್ರೂಹಿ ಪಾರ್ಥ ಯದಿ ವಧ್ಯೋ yudhisthir. ಈಗ ಹೇಳು, ಪ್ರತಿಜ್ಞೆ ಇದೆ ಅನ್ನೋ ಕಾರಣಕ್ಕಾಗಿ ಈಗ ಯುಧಿಷ್ಠಿರನನ್ನು ನೀನು ಕೊಲ್ಲಬೇಕಾ ಹೇಳು ನೀನೇ ಅಂತ ಕೇಳ್ತಾನೆ. ಅವನು ಹೇಳ್ತಾನೆ, ನೀನು ಹೆಂಗೆ ಹೇಳ್ತೀಯೋ ಅದು, ನೀನು ಪ್ರಾಜ್ಞ, ಮಹಾಪ್ರಾಜ್ಞ, ನೀನು ಮಹಾಮತಿ, ನೀನು ನಮಗೆ ನಮ್ಮ ಹಿತೈಷಿ, ನೀನು ನೀನೇನು ಹೇಳ್ತೀಯೋ ಹಾಗೆ ಅಂತ. ನೀನು ನಮಗೆ ತಾಯಿ, ತಾಯಿಯ ಸಮ, ನೀನು ನಮಗೆ ತಂದೆಯ ಸಮಾನ, ನೀನೇ ನಮಗೆ ಪರಮ ಗತಿ, ಹಾಗಾಗಿ ನೀನೇನು ಹೇಳ್ತೀಯೋ ಅದೇ ಅಂತಿಮ ಅಂತ ಅವನು ಹೇಳ್ತಾನೆ. ಭವಾನ್ ಮಾತೃ ಸಮೋಸ್ಮಾಕಂ ತಥಾ ಪಿತೃ ಸಮೋಪಿ ಚ ಗತಿಶ್ಚ ಪರಮಾಕೃಷ್ಣ ತೇನತೆ ವಾಕ್ಯಮದ್ಭುತಂ. ಹಾಗಾಗಿ ನೀನು ಹೇಳಿದ್ದನ್ನು ಮಾಡೋದೇ ಹೊರತು ನಾನಿಲ್ಲಿ ಮತ್ತೊಂದು ಯೋಚನೆ ಅಂತ ಮಾಡೋಲ್ಲ ಅಂತ. ಅಲ್ಲಿ ವಿಮರ್ಶೇತದ ಶೇಷೇಣ ಯಥೇಚ್ಛಸಿ ತಥಾ ಕುರು ಅಂತ ಕೃಷ್ಣ ಗೀತೆಯ ಕೊನೆಗೆ ಅರ್ಜುನನಿಗೆ ಹೇಳಿದಾಗಲೂ ಅರ್ಜುನ ಮತ್ತೆ ಯೋಚಿಸೋದಕ್ಕೆ ತಾನೊಂದಿದೆ ಅಂತ ಅವನು ಯೋ ಯೋಚಿಸಲಿಲ್ಲ, ಕೃಷ್ಣ ಹೇಳಿದ್ದನ್ನು ಒಪ್ಪಿಕೊಂಡ. ಆದರೆ ಕೃಷ್ಣ ಆ ಎಲ್ಲ ಅವಕಾಶವನ್ನು ಮುಕ್ತವಾಗಿಟ್ಟಿದ್ದಾನೆ. ಆದರೆ ಇಷ್ಟಂತೂ ನಿನ್ನ ಮಾತಿನ ಮೇಲೆ ಇಷ್ಟಂತೂ ತೀರ್ಮಾನ ಆಗಿದೆ ನನಗೆ. ಅವಧ್ಯಂ ಪಾಂಡವಂ ಮನ್ಯೆ ಧರ್ಮರಾಜಂ ಯುಧಿಷ್ಠಿರಂ, ಅಣ್ಣನನ್ನು ಕೊಲ್ಲುವಂತಿಲ್ಲ ಅನ್ನೋದಂತೂ ನನಗೆ ತೀರ್ಮಾನ ಆಗಿದೆ. ಆದರೆ ಈಗೇನು ಮಾಡಬೇಕು ನಾನು ಅನ್ನೋದನ್ನು ನೀನೇ ಹೇಳಬೇಕು ಅಂತ. ಯಾಕೆ ಅಂದರೆ ನಿನಗೆ ನನ್ನ ಪ್ರತಿಜ್ಞೆ ಗೊತ್ತಿದೆ, ಇನ್ನೊಬ್ಬರಿಗೆ ಗಾಂಡೀವವನ್ನು ಕೊಡು ಅಂತ ನನ್ನನ್ನು ಲೇವಡಿ ಮಾಡಿದರೆ ನಾನು <clears throat> ಕೊಲ್ತೀನಿ ಅಂತ ಹೇಳಿರೋ ಪ್ರತಿಜ್ಞೆ ನಿನಗೆ ಗೊತ್ತಿದೆ. ಹಾಗೇನೆ ನನ್ನ ಈ ಪ್ರತಿಜ್ಞೆ ಭೀಮನದ್ದು ಪ್ರತಿಜ್ಞೆ ಇದೆ ಅಂತ. ಭೀಮೋಹನ್ಯ ತೂಬರಕೇತಿ ಚೋಕ್ತಃ, ಭೀಮನನ್ನು ಯಾರಾದರೂ ತೂಬರಕ ಅಂತ ಕೊಂದರೆ ಅವರನ್ನು ಕೊಲ್ತೀನಿ ಅಂತ ಅವನು ಪ್ರತಿಜ್ಞೆ ಮಾಡಿದ್ದಾನೆ. ಅಂದರೆ ಮೀಸೆಗಡ್ಡ ಇಲ್ಲದೆ ಇರುವವನು ಅಂತ. ಹಿಂದೆ ಕರ್ಣ ಒಂದ್ಸಲ ತೂಬರಕ ಅಂತ ಕರಿತಾನ ಅವನನ್ನು.
ಹ್ಞೂ ತೂಬರಕ್ಕಂದ್ರೇನು?
ತೂಬರಕ ಅಂದರೆ ಮೀಸೆಗಡ್ಡ ಎಲ್ಲ ಇಲ್ಲದೆ ಇದ್ದವನು ಅಂತ ಹೇಳುವ ಶಬ್ದ. ಹಾಗೆ ಕರೆದ್ರೆ ಅವನನ್ನು ಕೊಲ್ತೀನಿ ಅಂತ ಭೀಮನದ್ದು ಪ್ರತಿಜ್ಞೆ ಇದೆ ಅಂತ. ಹಾಗಾಗಿ ಇಲ್ಲಿಗೇನಾಗಿದೆ, ನನ್ನ ಪ್ರತಿಜ್ಞೆ ಏನಿತ್ತೋ ಅದಕ್ಕೆ ವಿರುದ್ಧವಾಗಿ ಅವನು ಮಾತಾಡಿದ್ದಾನೆ yudhisthir. ಅವನನ್ನು ಕೊಲ್ಲೋಣ ಅಂತಂದರೆ ಅಣ್ಣನನ್ನು ಕೊಂದ ಮೇಲೆ ಒಂದು ಕ್ಷಣ ಕೂಡ ನಾನು ಬದುಕಿರೋದಕ್ಕೆ ಸಾಧ್ಯ ಇಲ್ಲ, ಅವನನ್ನು ಕೊಂದ ಮೇಲೆ ಒಂದು ಕ್ಷಣವೂ ನಾನು ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವನೂ ಬದುಕಬೇಕು, ನಾನೂ ಬದುಕಬೇಕು, ಪ್ರತಿಜ್ಞೆ ಈಡೇರಬೇಕು, ದಾರಿ ನೀನು ತೋರಿಸಬೇಕು ಅಂತ ಹೇಳ್ತಾನೆ ಅರ್ಜುನ. ಅದಕ್ಕೆ ಕೃಷ್ಣ ಮತ್ತೆ ಮಾತಾಡ್ತಾನೆ, ಯಾಕೆ ಆ ಮಾತು ಹುಟ್ಟಿತು ಅಂತ.
ಓಕೆ ಸರ್, ಆಮೇಲೆ ಇನ್ನೊಂದು ವಿಚಾರ ನಾನು ಕೇಳ್ಬೇಕು ಅಂದ್ಕೊಂಡೆ ಸರ್. ಇದು ಈ ಪ್ರಾಣಿ ಹತ್ಯೆ ಅನ್ನೋದಿದೆಯಲ್ಲ, ಈ ಈ ಪ್ರಾಣಿ ಹತ್ಯೆ ಅವನು ಆಸೆಯಿಂದ ಮಾಡಲ್ಲ, ಅತಿ ಆಸೆಯಿಂದ ದುರಾಸೆಯಿಂದ ಮಾಡಲ್ಲ, ಅದೆಲ್ಲ ಮಾತಾಡಿದ್ವಿ. ಬಟ್ ಪ್ರಾಣಿಗಳನ್ನ ತಿನ್ನೋದಿದೆಯಲ್ಲ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ವಲ್ಲ.
ಹಾಂ, ಮಾಡಿದ್ವಿ. ಪ್ರಾಣಿ ಹತ್ಯೆದು ಅಂದರೆ ಅವನು ಅಲ್ಲಿ ಸಾಂದರ್ಭಿಕವಾಗಿ ಕೃಷ್ಣ ಇದನ್ನು ತಗೊಂಡಿದ್ದು. ಪ್ರಾಣಿ ಹತ್ಯೆ ಅದು ಆಹಾರ ಅನ್ನೋದು ಇದ್ದೇ ಇತ್ತು, ಆದರೆ ಅದು ಅಧರ್ಮ ಅನ್ನುವ ಮಾತು ಇತ್ತಲ್ಲ, ಅದನ್ನು ಇಟ್ಕೊಂಡು ಮಾತಾಡಿರೋದು ಅವನು. ಅದು ಅಧರ್ಮ ಅಂತ ಹೇಳುವ ಮಾತುಗಳೂ ಕೇಳಿಸತ್ತೆ. ಆಗ ಏನು ನಿರ್ಣಯ ಅಂತ, ಅದು ಅಧರ್ಮ ಅನ್ನುವ ಮಾತುಗಳನ್ನೇ ಇಟ್ಟುಕೊಂಡು ಪ್ರಾಣಿ ಹತ್ಯೆ ಮಹಾಪಾಪ ಅಂತ ಹೇಳೋರು ಅವತ್ತೂ ಇದ್ದರು, ಇವತ್ತೂ ಇದ್ದಾರೆ. ಕೆಲವು ಪಂಥಗಳೇ ಹಾಗಿವೆ. ಹಾಗಿರುವಾಗ ಹೇಗೆ ನಿರ್ಣಯಿಸಬೇಕು ಅಂತ ಅಂಶ ಬಂದಾಗ ಬಂದಿದ್ದದು.
ನನಗನ್ಸುತ್ತೆ ನನ್ನ ನನ್ನ ಅಲ್ಪಮಟ್ಟಿಗೆ ಹೊಳೆ ಅಂದರೆ ನೀವು ಹೇಳಿದ್ದೆ ನಂಗೆ ನೆನಪು ಬರ್ತಾ ಇದೆ. ಅಂದರೆ ಈಗ ಮನುಷ್ಯ ಬದುಕಕ್ಕೆ ಏನಾದರೂ ತಿನ್ಬೇಕಲ್ವಾ? ಒಂದು ಕಾಲದಲ್ಲಿ ಆತನಿಗೆ ಏನೂ ಇರಲಿಲ್ಲ, ಸೊ ಪ್ರಾಣಿಯನ್ನು ತಿಂತಿದ್ದ ಆತ. ಈಗಲೂ ತಿಂತಾರೆ, ಬೇರೆ ಇದ್ದರೂ ತಿಂತಾರೆ, ಅದು ಬೇರೆ ವಿಚಾರ. ಸೊ ಆಮೇಲೆ ಬೇರೆ ಬೇರೆ ಆವಿಷ್ಕಾರಗಳಾದವು. ಈಗ ಬೇರೆ ಬೇರೆ ನಾವು ಧಾನ್ಯಗಳೆಲ್ಲ ತಿಂತೀವಿ. ಈಗ ನಾನು ನಾನೇ ಕೇಳಿದ್ದೆ ನಿಮಗೆ, ಹಾಗಾದರೆ ಗಿಡ ಮರಗಳಿಗೂ ಪ್ರಾಣ ಇರುತ್ತಲ್ಲ ಅಂತಂದಾಗ ನೀವು ಯಾರಿಗೋ ನೋಯಿಸ್ಲೇಬೇಕಾಗತ್ತೆ, ನಾವು ಬದುಕಬೇಕು ಅಂತ ನೋಯಿಸ್ಲೇಬೇಕು ಅನ್ನೋದು ಇರುತ್ತೆ.
ಹೌದೌದು,
ಹೀಗಾಗಿ ಕಡಿಮೆ ಯಾವುದಕ್ಕೆ ನೋಯೋಕ್ಕೆ ಸಾಧ್ಯ ಅದನ್ನು ಮಾಡ್ಬೇಕನ್ನೋದು ನೀವು ಹೇಳಿದ್ದು ನಂಗೆ ನೆನಪಿದೆ.
ಅಷ್ಟೇ ಅಷ್ಟೇ. ಹೌದು,
ಅಂದರೆ ಅಲ್ಲಿ ಆ ಒಂದು ಋಷಿ ವ್ಯಾಧನ ಬಗ್ಗೆ ಮಾತಾಡ್ತಾ ಇದ್ವಲ್ಲ, ಅವನು ತನ್ನ ಆಹಾರಕ್ಕೆ ತನ್ನ ವ್ಯಾಪಾರಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ತಿದ್ದ ಅನ್ನೋದು ಕೂಡ ಅಲ್ಲಿ ಬರುತ್ತೆ. ಅದನ್ನು ಮೀರಿ ಅವನು ಏನಾದರೂ ಮಾಡಿದರೆ ಅದು ಕೂಡ ತಪ್ಪು ಅಥವಾ ಪಾಪ ಆಗ್ತದೆ.
ತಪ್ಪು ಅಂತ ಅಲ್ಲಿ ಅಲ್ಲಿ ತಪ್ಪಾಗತ್ತೆ, ಅದು ಅಲ್ಲಿ ಪಾಪ ಆಗತ್ತೆ ಅದು.
ಹ್ಞೂ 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 ಹ್ಞೂ
ಅಲ್ಲಿ ವಾಲ್ಮೀಕಿಗಳು ರಾಮಾಯಣ ಬರೆಯೋಕ್ಕಿಂತ ಮೊದಲು ಕ್ರೌಂಚ ಪಕ್ಷಿಗಳಲ್ಲಿ ಒಬ್ಬ ಬೇಡ ಒಂದನ್ನು ಬೇಟೆಗಾರ ಒಂದನ್ನು ಕೊಲ್ತಾನಲ್ಲ, ಆಗ ಬರುವ ಮಾತೆ ಅವನಿಗೆ ಶಾಪ ಕೊಡ್ತಾರೆ ವಾಲ್ಮೀಕಿ. ಆ ಶಾಪ ಯಾಕೆ, ಬೇಟೆಗಾರ ಅಲ್ವಾ, ಅವನ ವೃತ್ತಿ ಅಲ್ವಾ ಅದು ಅಂತ ಅಂದರೆ ಅಲ್ಲಿ ಅವರೇ ಹೇಳ್ತಾರೆ ಏನು ಅಂದರೆ, ಅವನಿಗೆ ಪ್ರಾಣಿ ಪಕ್ಷಿಗಳನ್ನು ಕೊಲ್ತಾ ಕೊಲ್ತಾ ಅವನಿಗೆ ಅವುಗಳ ಬಗ್ಗೆ ಒಂದು ದ್ವೇಷ ಹುಟ್ಕೊಂಡ್ಬಿಟ್ಟಿತ್ತು. ಅಂದರೆ ಎಲ್ಲಿ ಪ್ರಾಣಿ ಪಕ್ಷಿ ಕಂಡ್ರು ಒಂದು ಬಾಣ ಹೊಡೆಯೋದು ಅಂತ, ಅವನಿಗೆ ಬೇಕಾ ಬೇಡವಾ ಅಂತಲ್ಲ ಅಂತ. ಅಂದರೆ ಆಹಾರಕ್ಕಾಗಿ ಬೇಕು, ಮಾರಾಟಕ್ಕಾಗಿ ಬೇಕು, ಇನ್ನೊಂದು ಅಂತ ಇಲ್ವೇ ಇಲ್ಲ, ಕಂಡು ಕೂಡಲೇ ಹೊಡೆಯೋದು ಅನ್ನೋ ಥರ ಆಗಿತ್ತು ಅಂತ. ಹಾಗಾಗಿ ವೈರನಿಲಯ ಅಂತ ಕರೀತಾರೆ, ಜಗಹಾನ ವೈರನಿಲಯ ಅಂತಲೇ ರಾಮಾಯಣ ಹೇಳುತ್ತೆ. ಕೊಂದಿದ್ದು ಅವನ ಅವನು ಅವನು ಅದನ್ನು ಅದರ ವೈರಿಯಾಗಿಬಿಟ್ಟಿದ್ದ ಅವನು ಅಂತ.
ಹ್ಞೂ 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 ಹ್ಞೂ
ಪ್ರಾಣಿ ಪಕ್ಷಿ ಕಂಡು ಕೂಡಲೇ ಅದು ಕೊಲ್ ಕೊಲ್ಲಬೇಕು, ಅದು ಇರಬಾರ್ದು ಅನ್ನೋ ಥರ ಆಗ್ಬಿಟ್ಟಿತ್ತು ಅವನಿಗೆ. ತನಗೆ ಬೇಕು ಅಂತಲ್ಲ, ಮಾಂಸ ತಗೊಂಡು ಹೋಗ್ತಾನೆ ಅಂತಲೂ ಅಲ್ಲ, ಕೊಂದಾಕ್ಬಿಡ್ಬೇಕು ಅನ್ನೋ ಥರ ಆಗ್ಬಿಟ್ಟಿತ್ತು ಅಂತ.
ಅಂದರೆ ನೀವು ಹೇಳಿದ್ರಲ್ಲ ಸರ್, ಒಂದು ಯಾವುದೋ ಹೇಳಬೇಕಾದ್ರೆ ಬುದ್ಧ ಅಂದರೆ ಇದು ಅಂದರೆ ಪ್ರಾ ಈ ಪ್ರಾಣಿಗಳ ಹತ್ಯೆ ಮಹಾ ಮಹಾಪಾಪ, ಜೊತೆಗೆ ಪ್ರಾಣಿಗಳನ್ನ ತಿನ್ಬಹುದು, ಇದು ಇದು ಇದ್ರ ಬಗ್ಗೆ ಮಾತಾಡಿದ್ರೆ ಬುದ್ಧನ ಇತ್ತೀಚೆಗೆ ಒಂದು ಪುಸ್ತಕ ಓದ್ತಿರ್ಬೇಕಾದ್ರೆ ಎಲ್ಲವೂ ನಾನು ಕೇಳಿದ್ದು, ಬುದ್ಧ ಏನು ಯಾವ ಥರ ಹೇಳಿದಾನಂದರೆ ಪ್ರಾಣಿ ಹತ್ಯೆ ಮಾಡಬಾರ್ದು ಅಂತ ಹೇಳಿದಾನೆ, ಆದರೆ ಪ್ರಾಣಿ ಹತ್ಯೆ ಮಾಡಿ ನಿಮಗೆ ಏನಾದರೂ ಭಿಕ್ಷೆ ಕೊಟ್ಟರೆ ನೀವು ತಿನ್ಬಹುದು ಅಂತ ಹೇಳಿದಾನೆ.
ಅವನು ಪ್ರಾಕ್ಟಿಕಲ್ ಅಲ್ಲದೆ ಇರೋದು ಏನನ್ನೂ ಹೇಳಿಲ್ಲ ಬುದ್ಧ. ಮುಂದೆ ಅವನನ್ನು ವ್ಯಾಖ್ಯಾನ ಮಾಡ್ಕೊಂಡು ಹೊರಟವರು ಅದನ್ನು ಬೇರೆ ಥರ ತಗೊಂಡೋಗಿದ್ದಾರೆ. ಈಗ ಬೌದ್ಧರಲ್ಲಿ ಈಗ ಬುದ್ಧ ಧರ್ಮವನ್ನು ಅನುಸರಿಸ್ತಾರಲ್ಲ, ಪಾರಂಪರಿಕವಾಗಿ ಅನುಸರಿಸೋರು, ಹೊಸದಾಗಿ ಬೌದ್ಧ ಧರ್ಮಕ್ಕೆ ಸೇರುವವರಲ್ಲ, ಪಾರಂಪರಿಕವಾಗಿ ಅನುಸೋರು ಟಿಬೆಟಲ್ಲಿದ್ದಾರೆ, ಚೀನಾದಲ್ಲಿದ್ದರು, ಜಪಾನ್ನಲ್ಲಿದ್ದಾರೆ, ಶ್ರೀಲಂಕಾದಲ್ಲಿದ್ದಾರೆ. ಇವ್ರು ಯಾರೂ ಇವರಲ್ಲ, ಸ ಅಂದರೆ ಶುದ್ಧ ಸಸ್ಯಾಹಾರಿಗಳಲ್ಲ.
ಸಸ್ಯಾಹಾರಿಗಳಲ್ಲ. ಹ್ಞೂ
ಅವರಲ್ಲೆಲ್ಲ ಮಾಂಸ ಇದ್ದೇ ಇದೆ. ಅಂದರೆ ಬೌದ್ಧ ಬುದ್ಧನ ತತ್ವಗಳನ್ನು ಒಪ್ಪಿಕೊಂಡು ಬದುಕ್ತಾ ಇರೋರೆಲ್ಲ ಅದು ಇದ್ದೇ ಇತ್ತು ಅಂತ. ಹಾಗಾಗಿ ಈ ಎಲ್ಲರೂ ಕೂಡ ಆ ಥರದ ಪ್ರಾಯೋಗಿಕವಲ್ಲದ ಅಂಶಗಳನ್ನು ಹೇಳಿಲ್ಲ. ಹಾಗಾಗಿ ಬುದ್ಧ ಆ ತರಹದ ಅಹಿಂಸೆಯನ್ನು ಪ್ರಚುರಪಡಿಸಿದ ಅಂತ ಅನ್ನೋದಕ್ಕೆ ಸೂಕ್ತವಾದ ಅಂಶಗಳು ಸಿಕ್ಕಿಲ್ಲ. ಮಾತಾಡಿದ್ದಾನೆ ಈಗ ಇಲ್ಲೇ ಇಲ್ಲೇನೆ ಈಗ ಈ ಕೃಷ್ಣನ ಮಾತಲ್ಲೇನೆ ಪ್ರಾಣಿ ಹಿಂಸೆ ಮಹಾಪಾಪ ಅಂತಲೇ ಅವನು ಆರಂಭ ಮಾಡಿದ್ದಾನೆ ಚಿರ್ ಚರ್ಚೆಯನ್ನು. ಹಾಗಿದ್ರೆ ಹಾಗಿದ್ರೆ ಕೃಷ್ಣನ ನಿಲುವೇನು ಅಂತ ಅಂದರೆ ಅವನು ಇಲ್ಲಿ ಇನ್ನೆಲ್ಲ ಒಂದು ಕಡೆ ಹೇಳೇ ಇಲ್ವಾ ಅದನ್ನು ಅಂದರೆ ಭಗವದ್ಗೀತೆಯಲ್ಲಿ ಕೊಲ್ಲೋದೇ ಧರ್ಮ ಅಂತಲೂ ಮಾತಾಡಿದಾನ ಅವನು. ಇದೇ ಕೃಷ್ಣ, ನೀನು ಕೊಲ್ಲಬೇಕು ಅವರನ್ನು, ನೀನು ಎಷ್ಟು ಹತ್ತಿರದವರಾದರೂ ಕೊಲ್ಲೋದು ಧರ್ಮ ಅಂತ ಹೇಳಿದ್ದಾನೆ. ಇಲ್ಲಿ ಪ್ರಾಣಿ ಹಿಂಸೆ ಪಾಪ ಅಂತ ಆರಂಭ ಮಾಡ್ತಾನೆ. ಇವುಗಳನ್ನು ಯಾವ ಸನ್ನಿವೇಶದಲ್ಲಿ ಅವರುಗಳು ಯಾವ ಯಾಕಾಗಿ ಹೇಳಿದ್ದಾರೆ ಅಂತ ಅಂದರೆ ನಿಮ್ಮ ಭಾಷೆಯಲ್ಲಿ ಹೇಳಬೇಕು ಅಂದರೆ ಸ್ಪಿರಿಟ್ಟು, ಅದನ್ನು ತಗೊಳ್ಳದೆ ವ್ಯಾಖ್ಯಾನ ಮಾಡ್ಕೊಂಡು ಹೋದಾಗ ನಮಗೆ ಸಂತರು ಅಥವಾ ದಾರ್ಶನಿಕರು ಇವರೆಲ್ಲ ಹೆಂಗೆಂಗೋ ಕಾಣಿಸ್ತಾ ಹೋಗ್ತಾರೆ. ಹಾಗೆ ಹಲವು ದಾರ್ಶನಿಕರನ್ನು ಇದು ಹೀಗೆ ಅಂತ ತೀರ್ಮಾನವನ್ನು ಮುಂದಿನ ಕಾಲ ಮಾಡ್ಕೊಂಡ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವರು ಪ್ರಾಯೋಗಿಕವಲ್ಲದ ಮಾತುಗಳನ್ನೆಲ್ಲ ಆಡಿರೋದಿಲ್ಲ.
ಆಯಾ ಕಾಲಘಟ್ಟಕ್ಕೆ ಏನು ಬೇಕು.
ಕಾಯ ಅದು ಕಾಯಮ್ಮಾಗಿ ಕೂಡ ಅಂತ. ಈಗ ಮಾಂಸಾಹಾರ ಅಥವಾ ಸಸ್ಯಾಹಾರ ಇತ್ಯಾದಿಗಳು ಅದು ಯಾವತ್ತಿದ್ರೂ ಚರ್ಚಾರ್ಹವಾದ ವಿಷಯಗಳೇ ಆಗುತ್ತಲ್ಲ. ಆಹಾರವೋ ಬಟ್ಟೆಯೋ ಮೈಥುನವೋ ಆಸೆಗಳನ್ನು, ಇಂದ್ರಿಯದ ಆಸೆಗಳನ್ನು ಈಡೇರಿಸ್ಕೊಳ್ಳೋದು ಇವುಗಳೆಲ್ಲ ಯಾವ ಕಾಲಕ್ಕಾದರೂ ಇದ್ದೇ ಇರುತ್ತೆ. ನೀ ಏನನ್ನು ನೋಡಬಾರ್ದು, ಏನನ್ನು ಕೇಳಬಾರ್ದು, ಏನನ್ನು ಮುಟ್ಟಬಾರ್ದು ಅಂತೆಲ್ಲ ಅಂದ್ರೆ ಹಂಗಾಗಲ್ವಲ್ಲ. ಹಾಗಾಗಿ ಅವುಗಳ ಕುರಿತು ದುಷ್ಪರಿಣಾಮವನ್ನು ಹೇಳಿ ಅದಕ್ಕೆ ಮಿತಿ ಹೇಳಿರ್ತಾರೆಯೇ ಹೊರತು ನಿಷೇಧಿಸಿರೋದಿಲ್ಲ. ಕೆಲವರಿಗೆ ನಿಷೇಧಿಸ್ತಾರೆ.
ಕೆಲವು ಕೆಲವು ಗುಂಪುಗಳಿಗೆ, ಕೆಲವು ವ್ಯಕ್ತಿಗಳಿಗೆ, ಕೆಲವು ತರಹದಲ್ಲಿ ಬದುಕೋದಕ್ಕೆ ಹೊರಟವರಿಗೆ ನಿಷೇಧ ಹೇಳಿರ್ತಾರೆ.
ಸೊ ಕೃಷ್ಣ ಇನ್ನೂ ಮಾತಾಡ್ತಾನಲ್ಲ?
ಹೌದು.
ಓಕೆ. ಸೊ ಈಗ ಈಗ ಕೃಷ್ಣನ ಒಂದು ತೀರ್ಪು ಅಂತ ಹೇಳ್ಬೋದು, ಅದು ಬಾಕಿ ಇದೆ ಅಂತ ಅನ್ಕೋತೀನಿ. ಯಾಕೆಂದರೆ ಅಂದರೆ ಒಂದು ಧರ್ಮ ಸಂಕಟ, ಅರ್ಜುನನ ಪ್ರಕಾರ ಧರ್ಮ ಸಂಕಟ, ಅರ್ಜುನನ ಪ್ರಕಾರ ಧರ್ಮ ಸೂಕ್ಷ್ಮ. ಹೀಗಾಗಿ ನಾನು ಪ್ರತಿಜ್ಞೆನೂ ಮಾಡಿದ್ದೀನಿ, ಅಣ್ಣನೂ ಬದುಕಬೇಕು, ಆದರೆ ನನ್ನ ಪ್ರತಿಜ್ಞೆ ಕೂಡ ಉಳಿಬೇಕು ಅಂತ ಅದಕ್ಕೊಂದು ಪರಿಹಾರ ಸೂಚಿಸಿದಾಗ ಕೃಷ್ಣ ಏನು ಹೇಳ್ತಾನೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ jagadisha sharma sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ, ಪ್ರಶ್ನೆಗಳಿಗೆ ಸ್ವಾಗತ. ಮತ್ತು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು, the secrets of Mahabharata. ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರ್ ಎಂ ಸಂಪೂರ್ಣ ಫುಡ್ ಪ್ರಾಡಕ್ಟ್ಸ್. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. ಆರ್ ಎಂ ಸಂಪೂರ್ಣ ಡಾಟ್ ಕಾಮ್ಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ.